ಗದಗದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಹುಲ್ಕೋಟಿ ಗ್ರಾಮದಲ್ಲಿ ಗದಗ ಹುಬ್ಬಳ್ಳಿ ಹೆದ್ದಾರಿಗೆ ಹೊಂದಿಕೊಂಡಿರ್ತಕ್ಕಂಥ ಕೆ ಎಚ್ ಪಾಟೀಲ್ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಸಂಸ್ಥೆ ತನ್ನ ಕಟ್ಟಡ ವಿನ್ಯಾಸ ಮತ್ತು ಹಸಿರಿನ ಹೊದಿಕೆಯಿಂದ ಬಾಹ್ಯವಾಗಿ ಎಲ್ಲರ ಗಮನವನ್ನು ಸೆಳೆದರೆ, ಅಂತರಂಗದಲ್ಲಿ ಆರೋಗ್ಯ ಸಂವರ್ಧನೆಯ ತತ್ವಕ್ಕೆ ಬದ್ಧವಾಗಿ ಅನೇಕ ವರ್ಷಗಳಿಂದ ಗಮನಾರ್ಹವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಬಂದಿದೆ. ರೂರಲ್ ಮೆಡಿಕಲ್ ಸರ್ವಿಸ್ ಸೊಸೈಟಿಯ ಭಾಗವಾಗಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸ್ಥಾಪನೆಗೊಂಡಿರ್ತಕ್ಕಂಥ ಈ ಸಂಸ್ಥೆ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದ ಮೂಲಕ ವ್ಯಕ್ತಿಯ ದೈಹಿಕ, ಮಾನಸಿಕ, ಸಾಮಾಜಿಕ ಆರೋಗ್ಯಕ್ಕೆ, ಸೌಖ್ಯದ ಜೀವನಕ್ಕೆ, ಸಂತೃಪ್ತ ಬದುಕಿಗೆ ಪೂರಕವಾಗಿ ಕಾರ್ಯವನ್ನು ಮಾಡ್ತಾ ಬಂದಿದೆ. ಅಸ್ತಮಾ, ಅಲರ್ಜಿ, ಮಧುಮೇಹ, ಬೊಜ್ಜು, ಥೈರಾಯ್ಡ್ ಗ್ರಂಥಿಗೆ ಸಂಬಂಧಿಸಿದ ಕಾಯಿಲೆಗಳು, ಅಧಿಕ ರಕ್ತದೊತ್ತಡ, ಹೃದಯ ರೋಗಗಳು, ಅಲ್ಸರ್, ಅಜೀರ್ಣ, ಮಲಬದ್ಧತೆ, ಮೂಲವ್ಯಾಧಿ, ಕರುಳುಗಳ ಉರಿಯೂತ, ಅರೆ ತಲೆನೋವು, ಸೈನೋಸೈಟಿಸ್, ಉದ್ವಿಗ್ನತೆ, ಖಿನ್ನತೆ, ಅರ್ಧಾಂಗವಾಯು, ಮೂಳೆ ಸಮಸ್ಯೆ, ಕೀಲು ನೋವು ಸಮಸ್ಯೆಗಳಿಗೆ ನೈಸರ್ಗಿಕ ಚಿಕಿತ್ಸೆ, ಯೋಗ, ಧ್ಯಾನ, ಆಕ್ಯುಪಂಕ್ಚರ್, ಆಕ್ಯುಪ್ರೆಷರ್, ಮ್ಯಾಗ್ನೆಟಿಕ್ ಥೆರಪಿಗಳ ಮೂಲಕ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಈ ಸಂಸ್ಥೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸತೀಶ್ ಹೊಂಬಾಳಿಯವರ ನೇತೃತ್ವದ ಪರಿಣಿತ ವೈದ್ಯರ ತಂಡ ವೈಯಕ್ತಿಕ ಅಗತ್ಯಗಳಿಗೆ ಸ್ಪಂದಿಸಿ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಆರೋಗ್ಯ ಜಾಗೃತಿಯನ್ನು ಕೂಡ ಇವರು ಶಿಬಿರಗಳ ಮೂಲಕ ಮಾಡ್ತಾ ಇದ್ದಾರೆ. ಇಂತಹ ಮಹತ್ವಪೂರ್ಣವಾಗಿರ್ತಕ್ಕಂಥ ಸಂಸ್ಥೆಯ ಬಗ್ಗೆ ಇವತ್ತಿನ ಮಾತುಕತೆಯಲ್ಲಿ ತಿಳಿಯೋಣ ಬನ್ನಿ. ನಮಸ್ಕಾರ. ವ್ಯಕ್ತಿತ್ವ ವಿಕಾಸ ಅಂದಾಗ ಸಾಮಾನ್ಯವಾಗಿ ನಾವು ಐದು ಹಂತಗಳನ್ನು ಕಾಣ್ತಾ ಇದ್ದೀವಿ. ಮೊದಲನೇದಾಗಿ ದೈಹಿಕ ವಿಕಾಸ, ಆಮೇಲೆ ಮಾನಸಿಕ, ಬೌದ್ಧಿಕ, ಭಾವನಾತ್ಮಕ ಮತ್ತು ನೈತಿಕ ಅಂಥೇಳಿ. ಇದು ಒಟ್ಟು ಮನುಷ್ಯ ಸಮಗ್ರವಾಗಿ ಸರ್ವಾಂಗೀಣವಾಗಿ ವಿಕಾಸ ಹೊಂದಬೇಕು ಅಂತಂದ್ರೆ ಇದರ ಮೂಲ ತಳಹದಿಯೇ ದೈಹಿಕ ಅಂಥೇಳಿ. ಅಂದ್ರೆ ದೇಹ ಸರಿ ಇದ್ರೆ ಮನಸ್ಸು ಸರಿ ಇರ್ತೈತಿ, ಮನಸ್ಸು ಸರಿ ಇದ್ರೆ ಆ ಬುದ್ಧಿ ಸರಿ ಇರ್ತೈತಿ, ಬುದ್ಧಿ ಸರಿ ಇದ್ರೆ ಭಾವನೆಗಳು ಸರಿ ಇರ್ತಾವು, ಭಾವನೆಗಳು ಸರಿ ಇದ್ದಾಗ ಮನುಷ್ಯ ನೈತಿಕವಾಗಿ ಆಧ್ಯಾತ್ಮಿಕವಾಗಿ ಉನ್ನತ ಸ್ಥಾನವನ್ನು ಏರ್ಲಿಕ್ಕೆ ಸಾಧ್ಯ ಆಗ್ತೈತಿ. ಆ ಹಿನ್ನೆಲೆ ಒಳಗೆ ಈ ದೇಹ ಅಂತಕ್ಕಂಥದ್ದು ಪಂಚಭೂತಗಳಿಂದ ನಿರ್ಮಾಣ ಆಗಿರುವ ಹಿನ್ನೆಲೆ ಒಳಗೆ ಆ ಇದಕ್ಕೆ ತಕ್ಕ ಹಾಗೇನೆ ಇದನ್ನ ರೂಪಿಸ್ಬೇಕು ಅಂತಕ್ಕಂಥದ್ದು. ಅಂದ್ರೆ ಮನುಷ್ಯ ವಯಸ್ಸಾದ ಹಾಗೆ ಸಾಮಾನ್ಯವಾಗಿ ಅನಾರೋಗ್ಯಕ್ಕೆ ಆತ ಪೀಡಿತನಾಗ್ತಾನೆ, ಆತನಿಗೆ ಚಿಕಿತ್ಸೆ ಬೇಕಾಗ್ತೈತಿ. ಆದ್ರೆ ಮನುಷ್ಯನನ್ನು ಹೊರತುಪಡಿಸಿ ಉಳಿದ ಪ್ರಾಣಿ ಪಕ್ಷಿಗಳನ್ನು ನೋಡಿದಾಗ ಅವು ತಮ್ಮ ಒಂದು ಅನಾರೋಗ್ಯವನ್ನು ತಾವೇ ನಿಯಂತ್ರಣ ಮಾಡಿಕೊಂಡು ಮತ್ತೆ ಆರೋಗ್ಯ ಸ್ಥಿತಿಗೆ ಬಂದು ಆ, ತಮ್ಮ ಬದುಕನ್ನು ಬದುಕ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಆ ಹಿನ್ನೆಲೆ ಒಳಗೆ ಮನುಷ್ಯನೂ ಕೂಡ ಆ ಪ್ರಕೃತಿ ದತ್ತವಾಗಿಯೇ ಆತ ಚಿಕಿತ್ಸೆಯನ್ನು ಪಡ್ಕೊಂಡು ಆ ನಿರೋಗಿಯಾಗಿ ತನ್ನ ಬದುಕನ್ನು ಬದುಕಬೇಕು ಅಂತಕ್ಕಂಥದ್ದು ನಮ್ಮ ಪ್ರಾಚೀನ ಕಾಲದಿಂದಲೂ ಬಂದಿರತಕ್ಕಂಥ ಒಂದು ಸಂಗತಿ. ಆ ಹಿನ್ನೆಲೆ ಒಳಗೆ ಆ ಇವತ್ತಿನ ಸಂದರ್ಭದೊಳಗೆ ಆ ಈ ಒಂದು ವಿಚಾರ ಹೆಚ್ಚು ಮುನ್ನೆಲೆಗೆ ಬರ್ತಾ ಇದೆ. ಅದು ಆಯುರ್ವೇದ ಇರ್ಬೋದು, ಪ ಪ್ರಕೃತಿ ಚಿಕಿತ್ಸೆ ಇರ್ಬೋದು, ಅಥವಾ ಯೋಗದ ಮೂಲಕ ಮನುಷ್ಯ ತನ್ನ ಅನಾರೋಗ್ಯವನ್ನು ಕಳ್ಕೊಂಡು ಆ ಆರೋಗ್ಯದ ಸ್ಥಿತಿಗೆ ಬರಬೇಕು ಅಂತಕ್ಕಂಥದ್ದು ಈಗ ಹೆಚ್ಚು.
ಪ್ರಚಲಿತ ಆಗ್ತಕ್ಕಂಥ ಸಂದರ್ಭದೊಳಗೆ ನಮ್ಮ ಸಮೀಪದಲ್ಲಿ ಇರ್ತಕ್ಕಂಥ, ಅಂದ್ರೆ ಗದಗದಿಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಹುಲಕೋಟಿ ಗ್ರಾಮದಲ್ಲಿ ಕೆ ಎಚ್ ಪಾಟೀಲ್ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕೇಂದ್ರ ಇದೆ. ಈ ಈ ಒಂದು ಸಂಸ್ಥೆ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ಇಲ್ಲಿವರೆಗೆ ಬಹಳ ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದೆ. ಈ ಒಂದು ಹಿನ್ನೆಲೆ ಒಳಗ ಈ ಒಂದು ಸಂಸ್ಥೆಯ ಮುಖ್ಯಸ್ಥರಾಗಿ ಡಾಕ್ಟರ್ ಸತೀಶ್ ಹೊಂಬಾಳಿ ಅವರು ಆ ಮುಖ್ಯ ವೈದ್ಯಾಧಿಕಾರಿಗಳಾಗಿ ಈ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದಾರೆ. ಅವರು ಇವತ್ತಿನ ಈ ಒಂದು ಮಾತುಕತೆಯಲ್ಲಿ ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಪ್ರೀತಿಯ ಸ್ವಾಗತ.
ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರಗಳು.
ಡಾಕ್ಟರ್ ಸತೀಶ್ ಹೊಂಬಾಳಿ ಅವರು ಆ ಈ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕೇಂದ್ರ ಒಳಗ ವಿಶೇಷವಾಗಿರ್ತಕ್ಕಂಥ ಒಂದು ಆ ತರಬೇತಿಯನ್ನ ಪಡ್ಕೊಂಡು ಬಂದು ಈ ಸಂಸ್ಥೆಯನ್ನ ಆ ಸುಮಾರು ತೊ ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ಮುನ್ನಡೆಸ್ತಾ ಇದ್ದಾರೆ. ಆ ಹಿನ್ನೆಲೆ ಒಳಗ ಆ, ನಾವು ನಮ್ಮ ಆರೋಗ್ಯವನ್ನ ಆ, ಪ್ರಕೃತಿ ದತ್ತವಾಗಿ ಮತ್ತು ಯೋಗದ ಹಿನ್ನೆಲೆ ಒಳಗೆ ಹೇಗೆ ರೂಪಿಸಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಮಾತುಕತೆಯಲ್ಲಿ ಅವ್ರ ಜೊತೆಗೆ ನಾವು ಚರ್ಚೆಯನ್ನು ಮಾಡೋಣ. ಸರ್, ಮೊದಲನೇದಾಗಿ ತಮ್ಮ ಜೊತೆಗೆ ಒಂದು ಚರ್ಚೆ ಮಾಡೋದು ಏನಂದ್ರೆ, ಈ ಪ್ರಕೃತಿ ಚಿಕಿತ್ಸೆ ಅಂದ್ರೆ ಏನು?
ಸರ್, ಪ್ರಕೃತಿ ಚಿಕಿತ್ಸೆ ಅಂತಂದ್ರೆ ಪಂಚಮಹಾಭೂತಗಳಿಂದ ಮಾಡಲ್ಪಟ್ಟಂತಹ ನಮ್ಮ ಶರೀರ, ನೀರು, ಮಣ್ಣು, ಗಾಳಿ, ಅಗ್ನಿ, ವಾಯು, ಆಕಾಶ.
ಹ್ಮ್ ಹ್ಮ್
ಈ ಪಂಚಮಹಾಭೂತಗಳಿಂದ ಮಾಡಲ್ಪಟ್ಟಂತಹ ಶರೀರಕ್ಕೆ ಅನಾರೋಗ್ಯ ಬಂದಾಗ ಈ ಪಂಚಮಹಾಭೂತಗಳಿಂದ ಚಿಕಿತ್ಸೆ ಕೊಡುವ ಕ್ರಮಕ್ಕೆ ನಾವು ಪ್ರಕೃತಿ ಚಿಕಿತ್ಸೆ ಅಂತ ಹೇಳಿ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಒಂದ್ ಕಡೆ ಹೇಳ್ತಾರೆ, ಮಿಟ್ಟಿ ಪಾನಿ ಧೂಪ್ ಹವಾ ಸಬ್ ರೋಗೋಂಕಿ ಯಹಿ ದವಾ.
ಓ ಹೋ ಹೋ
ಈಗ ಬೇರೆ ಪ್ರಾಣಿ ಪಶು ಪಕ್ಷಿಗಳಿಗೆ ಜಡ್ಡು ಬಂದಾಗ ಏನ್ ಮಾಡ್ತಾವ, ಹೆಂಗ್ ಗುಣ ಮಾಡ್ಕೋತಾವ?
ಹ್ಮ್
ನೀವು ಸಾಕು ಪ್ರಾಣಿ ನೋಡ್ಕೊಂಡಿದ್ದಾಗ ಅವು ಉಪವಾಸ ಮಾಡುತ್ತೆ.
ಹ್ಮ್
ಅತಿ ಪ್ರೀತಿ ಪದಂತ ಆಹಾರ ಕೊಟ್ಟು ಸೇವನೆ ಮಾಡೋದಿಲ್ಲ ಅವು.
ಹೌದು.
ಗ- ಗರ್ಕೆ ಹುಲ್ ತಿಂದ್ ಬರ್ತಾ ಮತ್ತು ಉಪಯೋಗ ಮಾಡ್ತಾವ, ಮೂರ್ ದಿನಕ್ಕೆ ಆರಾಮಾಗಿರ್ತದ.
ಹ್ಮ್ ಹ್ಮ್
ಅವಕ್ಕೆ ಗುಣವಾಗುವಂತ ಶಕ್ತಿ ಇದ್ದಾಗ ಮೇಧಾವಿ ಮನುಷ್ಯನಿಗೆ ಯಾಕಿಲ್ಲ?
ಓ ಹೋ ಹೋ
ಅಂದ್ರೆ ನಾವು ಪ್ರಕೃತಿಯಿಂದ ದೂರವಾಗ್ತಾ ಇದೀವಿ, ಪ್ರಕೃತಿಗೆ ಸಮೀಪ ಬದುಕ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಆಹಾರದಲ್ಲಿ, ವಿಹಾರದಲ್ಲಿ ಇರ್ಬೋದು, ವ್ಯಾಯಾಮದ ಕೊರತೆ ಇರ್ಬೋದು, ಒತ್ತಡಗಳಿರ್ಬೋದು, ದುಶ್ಚಟಗಳಿರ್ಬೋದು.
ಹ್ಮ್ ಹ್ಮ್
ಇದರ ಮುಖಾಂತರ ನಮಗಿರ್ತಕ್ಕಂತಹ ಒಂದು ನೈಸರ್ಗಿಕ ರೋಗ ನಿರೋಧಕ ಶಕ್ತಿಯನ್ನ ನಾವು ಹಾಳು ಮಾಡ್ಕೋತಾ ಇದ್ದೀವಿ ಅಥವಾ ಕುಗ್ಗಿಸ್ಕೋತಾ ಇದ್ದೀವಿ.
ಹ್ಮ್. ಅಂದ್ರೆ ಮನುಷ್ಯ ಪ್ರಕೃತಿಯ ಕೂಸವ.
ಹೌದು.
ಹೀಗಾಗಿ ಪ್ರಕೃತಿ ಹಿನ್ನೆಲೆ ಒಳಗನ ಅವ ತನ್ನ ಆ ಏನ್ ಅನಾರೋಗ್ಯ ಇರ್ತೈತಿ ಅದನ್ನ ಕಳ್ಕೊಳ್ಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗನ ಈ ಪ್ರಕೃತಿ ಚಿಕಿತ್ಸೆ ಅಂತಕ್ಕಂಥದ್ದು ಬಂದಿದೆ ಅಂತೇಳಿ.
ಹೌದು.
ಸರ್, ಇದು ಎಷ್ಟು ಪ್ರಾಚೀನ ಇದು?
ಇದು ಪ್ರಾಚೀನ ಅಂತಂದ್ರೆ ನಮ್ಮ ವೇದ ಉಪನಿಷತ್ತುಗಳಲ್ಲಿ, ವಚನಗಳಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಉಲ್ಲೇಖ ಮಾಡ್ತಾರೆ.
ಹ್ಮ್
ನಿಮ್ಗೆಲ್ಲ ಗೊತ್ತಿರಬಹುದು, ಹಳ್ಳಿಗಳಲ್ಲಿ ಕೆಲವೊಂದು ಊರುಗಳಲ್ಲಿ ನಾವು ಕೆಸರಾಟ ಅಂತ ಮಾಡ್ತಿರ್ತೀವಿ.
ಹ್ಮ್
ಕೆಸರು ಎರಚೋದು ಒಂದು ಕಾರ್ಯಕ್ರಮ, ಒಂದು ಹಬ್ಬನೇ ಇರ್ತದೆ ಊರು ತುಂಬಾ ಅಲ್ಲಿ.
ಓ, ಹೌದು ಹೌದು.
ಸೊ ಅದಕ್ಕೆ ನಾವಿಲ್ಲಿ ಮಾಡಿ ಥೆರಪಿ ಅಂತ ನಾವು ಚಿಕಿತ್ಸೆ ಕೊಡ್ತಾ ಬಂದಿದ್ದೀವಿ.
ಹಾ, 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 ಹ್ಮ್.
ಇಲ್ಲಿ. ಆಪೋ ವೈ ಭೇಷಜಂ ಅಂತ ಹೇಳ್ತಾರ. ಅಂದ್ರೆ ಮನುಷ್ಯ ನಿನಗೆ ನೀರೇ ಔಷಧಿಯಾಗಿದೆ, ನೀರ್ಕಿಂತ ಹೆಚ್ಚಿನ ಔಷಧಿ ನಿಮ್ಗೆ ಇಲ್ವೇ ಇಲ್ಲ ಅಂತ ಹೇಳಿ.
ಹ್ಮ್.
ನಾವು ಅದಕ್ಕೆ ಜಲ ಚಿಕಿತ್ಸೆ ಅನ್ಕೊಂಡು ಆಂತರಿಕ ಜಲ ಚಿಕಿತ್ಸೆ ಅಂತಂದ್ರೆ ನೀರನ್ನ ಯಾವ ರೀತಿ ಕುಡಿಬೇಕು, ಯಾವ್ದು ಸರಿಯಾಗಿ ಕುಡಿಯುವಂತ ಮಾರ್ಗ, ಅದ್ರ ಜೊತೆಗೆ ಒಂದಿಷ್ಟು ಕ್ರಿಯೆಗಳು, ನೀರಿನ ಮುಖಾಂತರ ಮಾಡ್ತಕ್ಕಂಥ ಕ್ರಿಯೆಗಳು. ಈಗ ಬೇರೆ ವಿವಿಧ ಟಬ್ಗಳು ಬರ್ತಾವ, ಅದು ಹಿಪ್ ಬಾತ್ ಇರ್ಬೋದು, ಸ್ಟೀಮ್ ಬಾತ್ ಇರ್ಬೋದು, ಸ್ಪೈನಲ್ ಬಾತ್ ಇರ್ಬೋದು. ಹಿಪ್ ಬಾತ್ ಅಂದ್ರೆ ಹಿಪ್ ರೀಜನ್ಗೆ ಕೊಡ್ತಕ್ಕಂಥ ಒಂದು ನೀರಿನ ಚಿಕಿತ್ಸೆ ಸ್ಪೈನಲ್ ಬಾತ್ ಅಂದ್ರೆ ಸ್ಪೈನಲ್ ಕೊಡ್ತಕ್ಕಂಥ ಒಂದು ಚಿಕಿತ್ಸಾ ಕ್ರಮಗಳು.
ಚಿಕಿತ್ಸೆ ಹಾ ಹ್ಮ್ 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 ಹ್ಮ್
ಈಗ ಜಲ ಚಿಕಿತ್ಸೆ ಬರುತ್ತೆ, ನಮ್ಮಲ್ಲಿ ಮಣ್ಣಿನ ಚಿಕಿತ್ಸೆ ಇದೆ. ಚರ್ಮದ ವ್ಯಾಧಿಗೆ ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ, ಸೌಂದರ್ಯಕ್ಕೆ ಅದರಿಂದ ಒಳ್ಳೆ ಚಿಕಿತ್ಸೆ ಯಾವುದು ಅದಕ್ಕೆ ಮಡ್ ಬಾತ್ ಕೊಡ್ತೀವಿ.
ಯಾವುದೇ ಇಲ್ಲ. ಹಾ ಹಾ ಇವತ್ತು ಅನೇಕ ಸೌಂದರ್ಯವರ್ಧಕದ ಹೆಸರಿನೊಳಗ ಒಂದ್ ರೀತಿ ಜನರನ್ನ ಮರಳುಗೊಳಿಸ್ತಕ್ಕಂತ ಒಂದು ಕಾರ್ಯ ನಡೀತಾ ಇದೆ. ಆ ಹಿನ್ನೆಲೆ ಒಳಗ ಪ್ರಕೃತಿ ದತ್ತವಾಗಿನ ಆ ಸೌಂದರ್ಯವನ್ನ ವರ್ಧಿಸಬಹುದು ಅಂತಕ್ಕಂಥದ್ದು ತಮ್ಮ ಅಭಿಪ್ರಾಯ.
ಹೌದು, ಈಗ ಮುಲ್ತಾನಿ ಮಿಟ್ಟಿ ಎಲ್ಲರಿಗೂ ಪ್ರಚಲಿತವಾಗಿದೆ. ಎಲ್ಲಾ ಬ್ಯೂಟಿ ಪಾರ್ಲರ್ ಅಲ್ಲಿ ಮುಲ್ತಾನಿ ಮಿಟ್ಟಿ ಯೂಸ್ ಮಾಡೇ ಮಾಡ್ತಾರೆ.
ಹ್ಮ್
ಅಂದ್ರೆ ಮುಲ್ತಾನಲ್ಲಿ ಸಿಗ್ತಕ್ಕಂತ ಒಂದು ಮಣ್ಣದು.
ಹ್ಮ್ ಹ್ಮ್
ಎಲ್ಲಾ ಮಣ್ಣಲ್ಲೂ ಪ್ರಾಕೃತಿಕವಾಗಿ ಹಲವಾರು ಖನಿಜಾಂಶಗಳು, ಲವಣಾಂಶಗಳು ಇದ್ದೇ ಇರ್ತದೆ.
ಹ್ಮ್
ನಮ್ಮ ದೇಹಕ್ಕೆ ಅದನ್ನ ಹಚ್ಕೊಂಡಾಗ ನಮ್ಮ ಚರ್ಮ ಹೀರಿಕೊಂಡು ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತೆ, ಚರ್ಮದ ಸುಕ್ಕನ್ನ ಹೋಗಲಾಡಿಸುತ್ತೆ.
ಹ್ಮ್. ಹ್ಮ್. ಹ್ಮ್.
ಇವೆಲ್ಲವೂ ಅದರ ಅಡ್ವಾಂಟೇಜ್ಗಳಿದೆ. ಅಂದ್ರೆ ಪ್ರಕೃತಿಯಲ್ಲೇ ಔಷಧೀಯ ಗುಣಗಳು ಇದ್ದೇ ಇದೆ, ಅದನ್ನ ನಾವು ಸದ್ಬಳಕೆ ಮಾಡ್ಕೊಳ್ಳೋದು ಬಹಳ ಮುಖ್ಯ ನಾವಿಲ್ಲಿ.
ಇದ್ದೇ ಇದೆ. ಹಾ. ಓಹೋ, ಅಂದ್ರೆ ಈಗೇನ್ ನಾವು ಆ, ಪೃಥ್ವಿ, ಜಲ, ಆಕಾಶ, ಅಗ್ನಿ, ಆ, ಏನು ವಾಯು, ಈ ಈ ತತ್ವಗಳ ಮೂಲಕನ ಈ ದೇಹ ರಚನೆ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಒಂದು ಮೂಲಭೂತವಾಗಿರ್ತಕ್ಕಂಥ ಸಿದ್ಧಾಂತ ಇದೆ.
ಹೌದು.
ಆ ಹಿನ್ನೆಲೆ ಒಳಗ ಅದ್- ಅವುಗಳನ್ನೇ ಬಳಸಿಕೊಂಡು ಈ ಪ್ರಕೃತಿಯನ್ನ ಪೋಷಣೆ ಮಾಡಬೇಕು ಅಂತಕ್ಕಂಥದ್ದು ಈ ಪ್ರಕೃತಿ ಚಿಕಿತ್ಸೆಯ ಮೂಲ ಉದ್ದೇಶ.
ಇಲ್ಲಿ ನಾವು ಯಾವುದೇ ವನಸ್ಪತಿಯ ಔಷಧಿಗಳು ಅಂದ್ರೆ ಆಯುರ್ವೇದಿಕ್ ಔಷಧಿ ಗುಳಿಗೆಗಳಾಗಲಿ ಅಥವಾ ಕೆಮಿಕಲ್ ಅಲೋಪತಿ ಔಷಧಿ ಗುಳಿಗೆ ಆಗಲಿ ನಾವೇನು ಕೊಡೋದಿಲ್ಲ.
ಹ್ಮ್ ಓಹೋ
ನಿಮ್ಮ ಜೀವನ ಶೈಲಿಯನ್ನ ಬದಲಾವಣೆ ಮಾಡಿಕೊಂಡು ಈ ಪ್ರಕೃತಿ ಮಾಧ್ಯಮಗಳೇನಿದೆ, ಅದು ನೀರಿರ್ಬೋದು, ಮಣ್ಣಿರ್ಬೋದು, ಮಾಲಿಶ್ ಇರ್ಬೋದು, ಅಥವಾ ಪ್ರಾಣಾಯಾಮಗಳ ಮತ್ತು ಯೋಗಾಸನ ಮಾಡೋದ್ರ ಮುಖಾಂತರ ವಾಯು ಚಿಕಿತ್ಸೆ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಅದರ ಮುಖಾಂತರ ನೈಸರ್ಗಿಕವಾಗಿ ನಮ್ಮಲ್ಲೇ ಇರತಕ್ಕಂತಹ ರೋಗ ನಿರೋಧಕ ವ್ಯವಸ್ಥೆಯನ್ನ ಬಲಿಷ್ಠಗೊಳಿಸಿ ಆ, ಬಲಪಡಿಸಿ ನಿಮ್ಮ ನಿಮ್ಮ ಕಾರ್ಯಗಳನ್ನು ನೀವೇ ಗುಣಪಡಿಸ್ಕೊಳ್ಳುವಂತಹ ಹಂತಕ್ಕೆ ನಾವು ಪುನರ್ನಿರ್ಮಾಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಬಲಪಡಿಸೋದು, ಹ್ಮ್ ಅಂದ್ರೆ ಈಗ ಏನು ಪ್ರಾಣಿ ಪಕ್ಷಿಗಳು ಹೇಗೆ ತಮ್ಮ ಅನಾರೋಗ್ಯವನ್ನ ಅವು ನ- ಹೇಗೆ ಸುಧಾರಣೆ ಮಾಡ್ಕೊಂತಾವೋ ಅದೇ ರೀತಿ ಅದೇ ಒಂದು ಮೂಲ ಸಿದ್ಧಾಂತದ ಹಿನ್ನೆಲೆಯೊಳಗ ಮನುಷ್ಯನು ಕೂಡ ಆ ಪ್ರಕೃತಿ ದತ್ತವಾಗಿನ ಅವ ತನ್ನ ಅನಾರೋಗ್ಯವನ್ನ ಸುಧಾರಿಸ್ಕೊಳ್ಬೇಕು ಅಂತಕ್ಕಂಥ.
ಹೌದು. ಹೌದು ಸರ್, ಖಂಡಿತವಾಗಿಯೂ. ಈಗ ಅನಾರೋಗ್ಯ ಬರ್ಲಿಕ್ಕೆ ಮೂಲ ಕಾರಣಗಳೇನಿದೆ?
ಹ್ಮ್
ಮೊದಲನೇದು ಅಂತಂದ್ರೆ ಏನಾದರೂ ಅನುವಂಶೀಯ ಕಾಯಿಲೆಗಳು ನಮ್ಮ ಹಿರಿಯರಿಗಿತ್ತು ಅಂದ್ರೆ ಅನುವಂಶವಾಗಿ ನಮಗೆ ಬರಬಹುದು, ಜೆನೆಟಿಕ್ಸ್ ಅಂತ ಕರಿತೀವಿ, ಅದು ಒಂದು ಕಾರಣ.
ಹ್ಮ್ ಹ್ಮ್. ಹ್ಮ್.
ಇನ್ನು ಎರಡನೇ ಕಾರಣ ಏನು, ಕ್ರಿಮಿಕೀಟ ಬಾಧೆಗಳು.
ಹ್ಮ್
ಮೂರು ವರ್ಷದಿಂದ ಕೊರೋನಾ ಬಂದ್ ಹೋಯ್ತು, ಡೆಂಗು ಬರ್ಬೋದು, ಮಲೇರಿಯಾ ಬರ್ಬೋದು, ಕ್ರಿಮಿಕೀಟ ಬಾಧೆಗಳು.
ಹ್ಮ್
ನಾಲ್ಕನೇದು ಏನಾದ್ರೂ ಅಪಘಾತಗಳಾದ್ರೆ, ಇದು ನಮ್ಮ ಕೈಯಲ್ಲಿ ಇಲ್ಲ, ಇದು ಇನ್ನು ಉಳಿದ ಕಾಯಿಲೆಗಳಿಗೆ ಮೂಲ ಕಾರಣ ಏನಿದೆ ಅಂತ ನಾವಿಲ್ಲಿ non communicable disease N C D ಅಂತ ಕರಿತೀವಿ ನಾವು ಇದಕ್ಕೆಲ್ಲ.
ಅಪಘಾತ ಇಲ್ಲ ಇಲ್ಲ. ಹ್ಮ್ ಹ್ಮ್
ಅದಕ್ಕೆ ಮೂಲ ಕಾರಣ ಏನಿದೆ, ನೀವು ಯಾವುದೇ ವೈದ್ಯಕೀಯ ಪುಸ್ತಕ ತೆಗೀರಿ, ಪ್ರಕೃತಿ ಚಿಕಿತ್ಸೆ ಇರಲಿ, ಆಯುರ್ವೇದ ಇರಲಿ, ಅಲೋಪತಿ ಇರಲಿ, ನಾಲ್ಕು ಮುಖ್ಯ ಕಾರಣ ಉಲ್ಲೇಖಿಸುತ್ತೇವೆ.
ಹ್ಮ್ ಹ್ಮ್. ಹ್ಮ್.
ಮೊದಲನೇದಾಗಿ ನಮ್ಮ ಆಹಾರದ ಕ್ರಮ ಸರಿ ಇಲ್ಲ.
ಸರಿ ಇಲ್ಲ. ಹ್ಮ್
ನಾವು ಪ್ರಾಕೃತಿಕ ಆಹಾರವನ್ನು ಬಿಟ್ಟು ಅಪ್ರಾಕೃತಿಕ ಆಹಾರ, fast food, junk food, bakery items, ಹಣ್ಣು, ತರಕಾರಿ, ಮೊಳಕೆ ಕಾಳು ತಿಂತಾ ಇಲ್ಲ.
ಹ್ಮ್. ಅಂದ್ರೆ ಇವತ್ತಿನ ಯುವ ಪೀಳಿಗೆ ಅಂತನೂ ಈ ಜಂಕ್ ಫುಡ್ಗೇನ ಅವರು ಆ, ಬಲಿಯಾಗ್ಬಿಟ್ಟಾರೆ. ಈಗ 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 ಏನು ಚೈ ಚೈನಾದ್ದೇನೋ ಒಂದು ಫೂ ಇದು ಆಹಾರ ಬಂದಿದೆ, ಆ ಶೈಲಿಗೆ ಅವರು ಒಳಗಾಗಿರುವ ಹಿನ್ನೆಲೆ ಒಳಗೆ ಮುಖ್ಯವಾಗಿ ತಮ್ಮ ಅಭಿಪ್ರಾಯದ ಪ್ರಕಾರ ಅನಾರೋಗ್ಯಕ್ಕೆ ಆಹಾರವೇ ಕಾರಣ.
ಆಹಾರವೇ ಕಾರಣ. ಅದ್ರ ಜೊತೆಗೆ ವ್ಯಾಯಾಮದ ಕೊರತೆ ಇದೆ.
ಹಾ
ವ್ಯಾಯಾಮ ಮಾಡಿ ಗೊತ್ತೇ ಇಲ್ಲ ಯಾರಿಗೂ ಸಹ. ಈಗ ಎಲ್ಲದಕ್ಕೂ ನಾವು ಯಂತ್ರಗಳ ಮೇಲೆ ಅಥವಾ ಏನಾದ್ರೂ ವಸ್ತುಗಳ ಮೇಲೆ ಅವಲಂಬನೆ ಆಗಿದ್ದೀವಿ.
ಹ್ಮ್ ಹ್ಮ್.
ಕೆಳಗ್ ಕೂಡಬೇಕು ಒಂದ್ ಹತ್ತು ನಿಮಿಷಕ್ಕೆ ಕಾಲ್ ಜೋಮ್ ಬರುತ್ತೆ, ಕೂತ್ಕೊಳ್ಳಿಕ್ ಆಗೋದಿಲ್ಲ.
ಹೌದು ಹ್ಮ್
ಶ್ರಮ ತುಂಬಾ ಕಡಿಮೆ ಆಗಿದೆ. ಅದ್ರ ಜೊತೆಗೆ ತೀವ್ರವಾದಂತ ಮಾನಸಿಕ ಒತ್ತಡ, ಅದು ಆರ್ಥಿಕ ಒತ್ತಡ ಇರ್ಬೋದು, ಸಾಮಾಜಿಕ ಒತ್ತಡ ಇರ್ಬೋದು, ಕೌಟುಂಬಿಕ ಒತ್ತಡ ಇರ್ಬೋದು, ಅಥವಾ ಇನ್ನಿತರ ಒತ್ತಡಗಳಿರ್ಬೋದು.
ಹ್ಮ್ ಹ್ಮ್. ಹ್ಮ್
ಪ್ಲಸ್ ಮಾನ ಇದು ದುಶ್ಚಟಗಳು, ಎಲ್ಲ ಕಡೆಗೂ ಗುಟ್ಕ, ತಂಬಾಕು, ಮದ್ಯಪಾನ ಇಂಥ ಸೇವನೆ ತುಂಬಾ ಜಾಸ್ತಿ ಆಗ್ತಾ ಇದೆ.
ಹಾ ಹಾ ಹ್ಮ್
ಇವು ನಾಲ್ಕು ಇನ್ ಎನ್ ಸಿ ಡಿಗಳು ಬರ್ಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳ್ತೀವಿ ನಾವಿಲ್ಲಿ.
ಕಾರಣ ಇದೆ. ಅಂದ್ರೆ ಈ ಮುಖ್ಯವಾಗಿ ಆಹಾರ ಮತ್ತು ಆ ಚಟುವಟಿಕೆ ಇಲ್ಲದೆ ಇರತಕ್ಕಂಥದ್ದು. ಈಗ ನಿಮ್ಮ ಪ್ರಕಾರ ಆ, ವ್ಯಕ್ತಿ ಬಹಳ ಆರೋಗ್ಯದಿಂದ ಇರಬೇಕು ಅಂದ್ರೆ ಎಂತ ಆಹಾರದ ಸೇವನೆಯನ್ನ ನಾವು ಮಾಡಬೇಕು?
ಇಲ್ಲಿ ಬಹಳ ಮುಖ್ಯ ಅಂತಂದ್ರೆ ಸಾತ್ವಿಕ ಆಹಾರ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಹಣ್ಣು, ತರಕಾರಿಗಳು, ಮೊಳಕೆ ಹಾಕಿದ ಕಾಳುಗಳು, ಕಾಳು ಬೇಳೆಗಳು, ಇವನ್ನ ಒಳಗೊಂಡಂತಹ ಪ್ರಾಕೃತಿಕ ಆಹಾರವನ್ನ ಸಂಸ್ಕರಣೆ ಮಾಡದೆ ಅದು ಪ್ರಕೃತಿದತ್ತವಾಗಿ ಹೇಗ್ ಬಂದಿರುತ್ತೆ ಅದನ್ನ ಹಾಗೆ ತಗೊಳ್ಳೋದು.
ಹಾ ಕಚ್ಚಾ
ನಿರಗ್ನಿ ಆಹಾರ ಅಂತ ಕರಿತೀವಿ ಅದಕ್ಕೆ.
ಹಾ ಹಾ ಹಾ
ನೀವು ಎಷ್ಟು ಕಡಿಮೆ ಕುದಿಸ್ತೀರಿ, ಬೇಯಿಸ್ತೀರಿ, ಉಪ್ಪು ಹುಳಿ ಖಾರ ಹಾಕಂಗಿಲ್ಲ, ಅದರಿರ್ತಕ್ಕಂಥ ಪೋಷಕಾಂಶಗಳು ಉಳಿಯುತ್ತೆ.
ಹ್ಮ್ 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 ಹ್ಮ್.
ಅದು ಬಹಳ ಮುಖ್ಯ ನಮಗೆ. ಅದಕ್ಕೆ ನಾವಿಲ್ಲಿ ಹೆಚ್ಚು ಹೆಚ್ಚು ಕಚ್ಚಾಹಾರವನ್ನು ಸೇವನೆ ಮಾಡ್ಲಿಕ್ಕೆ ಹೇಳ್ತಿರ್ತೀವಿ.
ಹ್ಮ್ ಹ್ಮ್
ಆ ಕಚ್ಚಾಹಾರದಲ್ಲಿ ಒಂದು ಫೈಬರಿನ ಅಂಶ ಇರುತ್ತೆ.
ಹ್ಮ್
ಆ ಫೈಬರಿನ ಅಂಶ ನಮ್ಮಲ್ಲಿ ಉತ್ಪತ್ತಿ ಆಗ್ತಕ್ಕಂತಹ ಫ್ರೀ ರ್ಯಾಡಿಕಲ್ಸ್ ಅಂದ್ರೆ ಅವು ಸವಕಳಿ ಬರ್ಲಿಕ್ಕೆ ಮೂಲ.
ಹ್ಮ್
ಅದನ್ನು ಬರದ ಹಾಗೆ ತಡೆಗಟ್ಟುತ್ತೆ ಅಥವಾ ಹೀರಿಕೊಂಡು ಮಲದ ರೂಪದಲ್ಲಿ ಹೊರಗೆ ಹಾಕ್ತಾ ಇರುತ್ತೆ.
ಹ್ಮ್
ಅದಕ್ಕೆ ಕಚ್ಚಾಹಾರದ ಸೇವನೆ ಹೆಚ್ಚು ಆಗಿರಬೇಕು.
ಹ್ಮ್ ಹ್ಮ್
ನಮ್ಮ ಆಹಾರದಲ್ಲಿ ಕನಿಷ್ಠ ಒಂದು ನಲವತ್ತಕ್ಕಿಂತ ಹೆಚ್ಚು ಪರ್ಸೆಂಟ್ ಕಚ್ಚಾ ಆಹಾರ ಇರಲೇಬೇಕು.
ಹ್ಮ್. ಹ್ಮ್
ಅದಕ್ಕೆ ನಾವೇನ್ ಹೇಳುದು ಪ್ರಕೃತಿ ಚಿಕಿತ್ಸೆಯಲ್ಲಿ ಅಂತಂದ್ರೆ, ಒಂದು ಹೊತ್ತು ಸಂಪೂರ್ಣವಾಗಿ ಕಚ್ಚಾ ಆಹಾರ ಸೇವನೆ ಮಾಡಿ, ಇನ್ನೆರಡು ಹೊತ್ತು ಪಾರಂಪರಿಕವಾಗಿ ನಮ್ಮ ಆಹಾರ ಕ್ರಮಗಳು ಏನಿತ್ತು, ರೊಟ್ಟಿ ಇರ್ಬೋದು, ಚಪಾತಿ ಇರ್ಬೋದು, ಬೇಳೆ ಕಾಳುಗಳಿರ್ಬೋದು,
ಹ್ಮ್ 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 ಇಲ್ಲಿ ಸ್ಥಳೀಯ ಒಂದು ಏನು ಆ, ಬೆಳೆಗಳಿದ್ದು ಅದನ್ನ ಇದು ಆಧರಿಸಿ ಆಹಾರವನ್ನ ತಯಾರು ಮಾಡಿದ್ರು. ಅಂದ್ರೆ ಇದನ್ನ ನಮ್ಮ ಹಿರಿಯರೆಲ್ಲ ಇದನ್ನ ಪಾಲನೆ ಮಾಡ್ಕೊಂಡು ಬಂದಿದ್ರು.
ಹೌದು.
ಈ ಈಗ ನಮ್ಮದು ಅಡಿಗೆ ಆ, ವಿಧಾನ ಇರ್ಬೋದು ಅಥವಾ ಆ, ಏನು ಅಡಿಗೆ ಮನೆಯೇ ಆರೋಗ್ಯ ಅಂತಕ್ಕಂಥ ಒಂದು ಕಲ್ಪನೆ ಇತ್ತು. ಆ ಹಿನ್ನೆಲೆ ಒಳಗನ ಜನ ತಮ್ಮ ಆರೋಗ್ಯವನ್ನ ಸುಧಾರಣೆ ಮಾಡ್ಕೊಳ್ತಕ್ಕಂಥ ಒಂದು ಸಂದರ್ಭ ಇತ್ತು. ಬಟ್ ಈಗ ನಮ್ಮ ಏನು ಜೀವನ ಶೈಲಿ, ಅದರಲ್ಲಿ ಮುಖ್ಯವಾಗಿ ಆಹಾರದ ಶೈಲಿ ಒಳಗೆ ಬಹಳ ಬದಲಾವಣೆ ಆಗಿರೋದ್ರಿಂದ ಆ, ಇವತ್ತಿನ ಪೀಳಿಗೆ ಕಡಿಮೆ ಅವಧಿಗೇನ ಅವರು ಅನಾರೋಗ್ಯಕ್ಕೆ ಒಳಗಾಗ್ತಾರ ಅಂತಕ್ಕಂಥದ್ದು ತಮ್ಮ ಅಭಿಪ್ರಾಯ.
ಹೌದು. ಉದಾಹರಣೆಗೆ ಹೋದ ವಾರ ನಮ್ಮ ಹತ್ರ ಒಬ್ಬ ಹುಡುಗ ಅಡ್ಮಿಟ್ ಆಗಿದ್ದ.
ಹ್ಮ್
ಹನ್ನೊಂದು ವಯಸ್ಸಿನ ಒಬ್ಬ ಹುಡುಗ, ಅವನಿಗೆ ಟೈಪ್ ಟು ಡಯಾಬಿಟಿಸ್ ಬಂದಿದೆ.
ಹ್ಮ್
ಆ ವಯಸ್ಸಿಗೆ ನೂರ ಹತ್ತು ಕೆಜಿ ತೂಕ ಅವನದು.
ಹ್ಮ್. ಓ
ಅವನ ಆಹಾರದ ಕ್ರಮ ಕೇಳಿದಾಗ ಮುಂಜಾನೆ ಸಾಯಂಕಾಲ ರಾತ್ರಿ ಬರೀ fast food, junk food, bakery ಬಿಟ್ರೆ ಮತ್ತೇನು ಗೊತ್ತಿಲ್ಲ.
ಹ್ಮ್
ಒಂದು ಸಣ್ಣ ಕೆಲಸ, ಒಂದ್ ಲೋಟ ನೀರ್ ಕುಡಿದು ಎತ್ತೆ ಅವ್ನು ಬೇರೆ ಕಡೆ ಇಡಂಗಿಲ್ಲ.
ಹ್ಮ್
ಇಷ್ಟೊಂದು ಶಾರೀರಿಕ ಶ್ರಮದ ಕೊರತೆ.
ಹ್ಮ್ ಹ್ಮ್
ತಲೆ ತಿರುಗಿ ಚಕ್ರ ಬಂದು ಬಿದ್ದಾಗ ಡಾಕ್ಟರ್ ಪರೀಕ್ಷೆ ಮಾಡ್ಕೊಂಡು ನೋಡಿದಾಗ ತೂಕ ಜಾಸ್ತಿ ಇದೆ, ಬಾಕಿ ನೋಡಿದಾಗ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಇದೆ, ಶುಗರ್ ಜಾಸ್ತಿ ಇದೆ ಅವನಿಗೆ.
ಹ್ಮ್. ಹ್ಮ್ ಹ್ಮ್
ಅಂದ್ರ ನಾವೇ ಈ ರೀತಿ ಮಾಡ್ಕೋತಾ ಇದೀವಿ ಅಂತ ಅನಿಸುತ್ತೆ, ನಮ್ಮ ಕ್ರಮ ಸರಿ ಇಲ್ಲ ಅಂತ ಹೇಳಿ.
ಡಾಕ್ಟರ್, ಈಗ ಆಹಾರ ಏನಿರಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ರೆ, ನಮ್ಮ ಪಾರಂಪರಿಕ ಆಹಾರನೇ ಬಹಳ ಮುಖ್ಯ ಅಂತ ಹೇಳಿ. ಅದ್ರ ಜೊತೆಗೆ ಮನುಷ್ಯ ಶಾರೀರಿಕವಾಗಿ ಅವ ದೇಹವನ್ನು ದಂಡಿಸ್ಬೇಕು ಅಂದ್ರೆ ಏನಾದರೂ ಚಟುವಟಿಕೆಯನ್ನು ಮಾಡಬೇಕು. ಆ ಚಟುವಟಿಕೆಯನ್ನು ಮಾಡಿದಾಗ ಹೆಚ್ಚು ಏ ನಮ್ಮ ಅವಯವಗಳಿಗೆ ಒಂದು ಚೈತನ್ಯ ಅಂತಕ್ಕಂಥದ್ದು ದೊರಕ್ತೈತಿ. ಬಟ್ ಇವತ್ತಿನ ಕಾಲದೊಳಗೆ ಅದು ಹಾಗೆ ಆಗ ಅದು ಹಾಗೆ ಆಗ್ತಾ ಇಲ್ಲ. ಸೊ ಅದಕ್ಕಾಗಿ ಆ, ಈ ಚಟುವಟಿಕೆಯಿಂದ ಮನುಷ್ಯ ಇರಬೇಕು ಅಂತಂದ್ರೆ ಏನ್ ಮಾಡ್ಬೇಕಾತ್?
ಕನಿಷ್ಠ ವಾರಕ್ಕೆ ಐದು ಸಲವಾದರೂ ನಲವತ್ತೈದರಿಂದ ಐವತ್ತು ನಿಮಿಷ ಶಾರೀರಿಕ ಶ್ರಮ ಇರತಕ್ಕಂಥ ಚಟುವಟಿಕೆಯಲ್ಲಿ ಭಾಗವಹಿಸೋದು ಕಡ್ಡಾಯ.
ಹ್ಮ್ ಹ್ಮ್
ನೀವು ಯಾವುದೇ ಒಂದು ವೈದ್ಯಕೀಯ ಪುಸ್ತಕ ತೆಗೆದುಕೊಂಡು ಹೋದಾಗ ಎಲ್ಲಾ ಕಾಯಿಲೆಗಳಿಗೆ ಮೂಲ ಕಾರಣ ಲ್ಯಾಕ್ ಆಫ್ ಫಿಸಿಕಲ್ ಆಕ್ಟಿವಿಟಿ ಅಂತ ನಾವು ಉಲ್ಲೇಖ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಲವತ್ತೈದರಿಂದ ಐವತ್ತು ನಿಮಿಷ ವ್ಯಾಯಾಮ ಮಾಡೋದು ಬಹಳ ಕಡ್ಡಾಯ.
ಹ್ಮ್ ಹ್ಮ್
ಎಲ್ಲಾ ವ್ಯಾಯಾಮಗಳ ಮೂಲ ತಾಯಿ ಅಂತಂದ್ರೆ ಯೋಗ.
ಯೋಗ.
ಅದಕ್ಕೆ ಒಂದು ಅರ್ಧ ಗಂಟೆ ಯೋಗಾಸನಗಳು, ಇನ್ನ ಉಳಿದ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೀವು ಬ್ರಿಸ್ಕ್ ವಾಕಿಂಗ್ ಮಾಡೋದಾಗ್ಲಿ ಈಜೋದಾಗ್ಲಿ ಬಹಳ ಮುಖ್ಯ.
ಹ್ಮ್. ಹ್ಮ್.
ಬಾಕಿ ವ್ಯಾಯಾಮಗಳು ಮನುಷ್ಯನ ಶರೀರಕ್ಕೆ ನಿರ್ಮಾಣ ಆಗಿಲ್ಲ.
ಹ್ಮ್
ಮುಂದೆ ವೇರ್ ಅಂಡ್ ಟೇರ್ ಜಾಸ್ತಿ ಆಗಿ ಕಾಲು ನೋವು, ಮಂಡಿ ನೋವು, ಬೆನ್ನು ನೋವು ಬರುವ ಸಂಭವ ಇರುತ್ತೆ. ಅದಕ್ಕೆ ಯೋಗದ ಜೊತೆಗೆ ಬ್ರಿಸ್ಕ್ ವಾಕಿಂಗು, ಸ್ವಿಮ್ಮಿಂಗು ಇವೆರಡು ಸೇರ್ಕೊಂಡು ವಾರಕ್ಕೆ ಐದು ಸಲವಾದರೂ ಐವತ್ತು ನಿಮಿಷ ನೀವು ಮಾಡಿದ್ರಿ ಅಂತಾದ್ರೆ ನಿಮ್ಗಿರ್ತಕ್ಕಂಥ ಅನಾರೋಗ್ಯ ನಿವಾರಣೆ ಆಗುತ್ತೆ.
ಹ್ಮ್.
ಅರ್ಧಕ್ಕರ್ಧ ನೀವೇ ಚಿಕಿತ್ಸೆ ಕೊಟ್ಕೊಂಡಂಗೆ ಅನಾರೋಗ್ಯ ಬರದ ಹಾಗೆ ತಡೆಗಟ್ಕೊಳ್ಳಿಕ್ಕೂ ಇದು ಹೆಲ್ಪ್ ಮಾಡುತ್ತೆ ಇದು.
ಹ್ಮ್. ಹ್ಮ್. ಅಂದ್ರೆ ಈ ಯೋಗದ ಚಟುವಟಿಕೆಗಳು ಕೂಡ ಮನುಷ್ಯನನ್ನ ನಿರೋಗಿಯನ್ನಾಗಿ ಮಾಡ್ತಾವು ಅಂತಕ್ಕಂಥದ್ದು. ಆ ಹಿನ್ನೆಲೆ ಒಳಗೆ ಆ ಈ- ಈ ನಮ್ಮ ಯೋಗನೂ ಕೂಡ ಬಹಳ ಪ್ರಾಚೀನ ಕಾಲದಿಂದ ಆ, ಪ್ರಚಲಿತ ಭಾರತದಲ್ಲಿ ಪ್ರಚಲಿತ ಇದ್ದು ಈಗ ಅದೆಲ್ಲ ಇಡೀ ಪ್ರಪಂಚದಾದ್ಯಂತ ವ್ಯಾಪಿಸಿಕೊಂಡಿರೋದನ್ನು ನಾವು ಗಮನಿಸ್ಬೋದು. ಈ ಯೋಗ ಹೇಗೆ ಈಗ ಬೇರೆ ಬೇರೆ ಆ, ದೈಹಿಕ ಚಟುವಟಿಕೆಗಳು ಅದಾವು, ಈಗ ನಮ್ಮಲ್ಲಿ ಜಿಮ್ಗಳದಾವು, ಜಿಮ್ಗಳಿಗೆ ಯುವಕರು ಹೋಗ್ತಾರೆ, ಅದಕ್ಕೂ ಮತ್ತು ಯೋಗಕ್ಕೂ ಏನು ವ್ಯತ್ಯಾಸ?
ಸರ್, ಇಲ್ಲಿ ಯಾವುದೇ ವ್ಯಾಯಾಮ ಮಾಡಬೇಕಾದಾಗ ನಾವು ಗಮನಿಸಬೇಕಾದ ಅಂಶ ಏನು ಅಂತಂದ್ರೆ ಇಲ್ಲಿ ಬರೀ ನಾವು ಪವರ್ ಒಂದೇ ನೋಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಬರೀ ಸದೃಢವಾದಂತ ದೇಹ ಒಂದೊಂದೇ ಗಮನಿಸ್ಕೊಳ್ಳಿಕ್ ಆಗೋದಿಲ್ಲ.
ಹ್ಮ್
ಅದರ ಜೊತೆಗೆ ಮಣಿಯುವಿಕೆ, ಫ್ಲೆಕ್ಸಿಬಿಲಿಟಿ ಏನಿದೆ, ಹಾರ್ಮೋನ್ಗಳಲ್ಲಿ ಏನು ವ್ಯತ್ಯಾಸ ಉಂಟು ಮಾಡುತ್ತೆ ಮತ್ತು ಇದರಿಂದ ನಮಗೆ ಡಿಜನರೇಷನ್ ಏನಾಗುತ್ತೆ ಅಂದ್ರೆ ಸವಕಳಿಗಳು ಏನಾಗುತ್ತೆ.
ಹ್ಮ್. ಹ್ಮ್ ಹ್ಮ್.
ನಾವ್ ಏನೇ ಫಿಸಿಕಲ್ ಆಕ್ಟಿವಿಟಿ ಮಾಡಿದಾಗ ಸವಕಳಿ ಆಗೋದು ಸಹಜ ಇದ್ದೆ, ವೇರ್ ಅಂಡ್ ಟೇರ್ ಇದ್ದ ಇರ್ತದ.
ಹ್ಮ್
ಅದನ್ನ ಗಮನಿಸಿಕೊಂಡಾಗ ಇಲ್ಲಿ ನಮಗೆ ಸದೃಢ ಶರೀರ, ಮಣಿಯುವಿಕೆ, ಫ್ಲೆಕ್ಸಿಬಿಲಿಟಿ ಪ್ಲಸ್ ಹಾರ್ಮೋನ್ಗಳ ಸ್ರವಿಸುವಿಕೆ ಸರಿಯಾಗಿ ಆಗೋದು, ಪ್ಲಸ್ ಈ ಸವಕಳಿ ತಡೆಗಟ್ಕೊಳ್ಳಿಕ್ಕೆ ಬಹಳ ಮುಖ್ಯವಾಗಿ ಕಾರಣ ಆಗೋದು ಅಂದ್ರೆ ಯೋಗ ಅಂತ ನಾವು ಕರಿತೀವಿ ಇಲ್ಲಿ.
ಹ್ಮ್ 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 ಹ್ಮ್
ಅಂದ್ರೆ ಇದು ಎಲ್ಲವೂ ದೈಹಿಕವಾಗಿ, ನೀವು ಹೇಳಿದ ಹಾಗೆ ಮಾನಸಿಕವಾಗಿ, ಶಾರೀರಿಕವಾಗಿ, ಆಧ್ಯಾತ್ಮಿಕವಾಗಿ ಒಂದೇ ಕಡೆ ದೊರೆತಕ್ಕಂತಹ ಒಂದು ಏನಾದ್ರೂ ಒಂದು ಇದೆ ಅಂದ್ರೆ ಅದು ಯೋಗ ಅಂತ ಹೇಳ್ಬೋದು ನಾವಿಲ್ಲಿ.
ಯೋಗ.
ಅದು ಒಂದೇ ಅಲ್ಲ, ನೀವು ಬಾಕಿ ಜಿಮ್ಗೆ ಹೋದಾಗ ದೈಹಿಕವಾಗಿ ಗಟ್ಟಿ ಇರ್ಬೋದು, ಒತ್ತಡ ನಿಭಾಯಿಸುವಂತ ಸಾಮರ್ಥ್ಯ ನಿಮ್ಗಲ್ಲಿ ಬರ್ಲಿಕ್ಕಿಲ್ಲ, ಯೋಗದಲ್ಲಿ ಪ್ರಾಣಾಯಾಮ ಮಾಡಿದಾಗ, ಧ್ಯಾನ ಮಾಡಿದಾಗ, ಯೋಗ ನಿದ್ರಾ ಶವಾಸನಕ್ಕೆ ಹೋದಾಗ ಬರೀ ದೈಹಿಕವಾಗಿ ಒಂದೇ ಅಲ್ಲ, ಮನಸ್ಸಿನ ನಿರ್ವಹಣೆಗೆ, ಮನಸ್ಸಿನ ಶಾಂತ ಸ್ಥಿತಿಗೆ, ಅದಕ್ಕೂ ಸಹ ಯೋಗ ಕಾರಣಕರ್ತವಾಗುತ್ತೆ.
ಹ್ಮ್. ಹ್ಮ್ ಬರಲ್ಲ. ಹಾ ಹ್ಮ್.
ಅಂದ್ರೆ ಇಲ್ಲಿ ದೇಹ ಮತ್ತು ಮನಸ್ಸು ಎರಡು ಸಮನ್ವಯವಾಗಿ ಕೆಲಸ ಮಾಡ್ಕೊಡಕ್ಕೆ ಯೋಗ ಪೂರಕವಾಗಿ ಕಂಡು ಬರ್ತಿರ್ತದೆ.
ಬರ್ತೈತಿ.
ಅದು ಬಹಳ ಎಸೆನ್ಷಿಯಲ್. ಹಾಗಾಗಿ
ಅಂದ್ರೆ ಯೋಗ ಅನ್ನೋದು ದೈಹಿಕವಾಗಿ, ಮಾನಸಿಕ, ಭಾವನಾತ್ಮಕ ಮತ್ತು ಕೊನೆಗೆ ಆ ದೇವರಲ್ಲಿ ಒಂದು ನಾವು ಸಾಮರಸ್ಯವನ್ನ ಸಾಧಿಸ್ಲಿಕ್ಕೆ ಕೂಡ ಇದೊಂದು ದಾರಿ ಅಂತಕ್ಕಂಥದ್ದು.
ಹೌದು.
ಸರ್, ಈಗ ಈ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಬಗ್ಗೆ ಇದರ ಪ್ರಾಮುಖ್ಯತೆಯನ್ನ ತಾವು ಬಹಳಷ್ಟು ವಿಷಯ ವಿಷ ವಿಷಯಗಳನ್ನು ಹಂಚಿಕೊಂಡ್ರಿ. ಮತ್ತು ಈ ಹುಲ್ಕೋಟಿಯಲ್ಲಿ ಈ ಕೆ ಎಚ್ ಪಾಟೀಲ್ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕೇಂದ್ರ ಇದು ಸ್ಥಾಪನೆ ಆಗುವ ಹಿನ್ನೆಲೆ ಒಳಗೆ ಆ, ಈ ಏನು ಇದರ ಉದ್ದೇಶ ಮತ್ತು ಇದು ಹೇಗೆ ಸ್ಥಾಪನೆ ಆಯ್ತು ಅಂತಕ್ಕಂಥದ್ರ ಬಗ್ಗೆ ಒಂದಿಷ್ಟು ವಿಷಯ ವಿಷಯಗಳನ್ನು ಹಂಚಿಕೊಡ್ರಿ.
ಸರ್, ನಾನಿಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರು ಅಂದ್ರೆ ನಾನು ತೊಂಬತ್ತೈದರಲ್ಲಿ ನನ್ನ ಗ್ರಾಜುಯೇಷನ್ ಮುಗಿಸ್ಕೊಂಡೆ.
ಹ್ಮ್ ಹ್ಮ್
ಧರ್ಮಸ್ಥಳ ಮಂಜುನಾಥೇಶ್ವರ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಮಹಾವಿದ್ಯಾಲಯ, ಉಜಿರೆ.
ಹ್ಮ್.
ಇಡೀ ಭಾರತದಲ್ಲೇ ಪ್ರಥಮ ಅದು ಡಿಗ್ರಿ ಕಾಲೇಜು.
ಓಹೋ.
ಬಿ ಎನ್ ಎಸ್ ಅಂತ ಡಿಗ್ರಿ ಕೊಡ್ತಾರೆ, Bachelor of Naturopathy and Yogic Sciences ಅಂತ ಹೇಳಿ.
ಹ್ಮ್. ಹ್ಮ್.
ರಾಜೀವ್ ಗಾಂಧಿ ಆರೋಗ್ಯ ಸಂ- ವಿ- ವಿಶ್ವವಿದ್ಯಾಲಯ ಸಂಸ್ಥೆಗೆ ಹೊಂದಾಣಿಕೆ ಇರುತ್ತೆ ಅದು.
ಹ್ಮ್
ನಾನು ಅದನ್ನು ಮುಗಿಸ್ಕೊಂಡು ಸುಮಾರು ತಿಂಗಳು ಕೂಡ ನಾನು ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವರ ಕಡೆ ಅಲ್ಲಿ ಡಾಕ್ಟರ್ ಆಗಿ ಆ, ವೃತ್ತಿ ಮಾಡ್ತಾ ಇದ್ದೆ.
ಹ್ಮ್
ಸ್ವಲ್ಪ ದಿನಗಳ ನಂತರ ನಾನು ಇಲ್ಲಿ ಗದಗಿನ ನಿವಾಸಿ ಆದ ಕಾರಣಕ್ಕೆ ಗದಗಿಗೆ ಬಂದಾಗ ಇಲ್ಲಿ ಒಂದು ಯೋಗ ಕ್ಯಾಂಪ್ ಮಾಡಿದಾಗ ಸನ್ಮಾನ್ಯ ಶ್ರೀ ಡಿ ಆರ್ ಪಾಟೀಲ್ ಸಾಹೇಬರ ಪರಿಚಯ ಆಯ್ತು, ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರ ಪರಿಚಯ ಆಯ್ತು.
ಹ್ಮ್. ಹ್ಮ್. ಹ್ಮ್.
ಯೋಗ ಮಾಡಿದೆಲ್ಲ ನೋಡ್ಕೊಂಡು ಯಾವ ಊರಿನ ಹುಡುಗ, ಏನ್ ಮಾಡ್ತೀಯ ಅಂತ ಕೇಳಿ, ನಮ್ಮ ಹುಡುಗನೇ ಅಂತ ಗೊತ್ತಾಗ ನಮ್ಮ ಭಾಗದಲ್ಲಿ ಇಂಥದ್ದೊಂದು ಯಾಕೆ ಮಾಡಬಾರ್ದು ಅನ್ನೋ ಒಂದು ಐಡಿಯಾ ಅಲ್ಲಿ ಅವರಿಗೆ ಕೂಡಿ ಬಂತು.
ಹ್ಮ್. ಓಹೋ ಅಂದ್ರೆ ಸಾಮಾನ್ಯವಾಗಿ ಇದು ಆ ಕಡೆ ಉಜಿರೆ ಈ ಕಡೆ ಎಲ್ಲ ಇತ್ತು. ಈ ಭಾಗದಲ್ಲಿ ಈ ತರ ಪ್ರಕೃತಿ ಚಿಕಿತ್ಸೆ ಇದಕ್ಕ ಹೆಚ್ಚು ಅವಕಾಶ ಇದ್ದಿದ್ದಿಲ್ಲ. ಆ ಹಿನ್ನೆಲೆ ಒಳಗ ಇಲ್ಲಿ ಸ್ಥಾಪನೆಗೆ ಒಂದು ಅವಕಾಶ ಆಯ್ತು ಅಂತ. ಹ್ಮ್.
ಅದರ ಮುಖಾಂತರ ನಮ್ಮದೇ ಸಂಸ್ಥೆ ಅಂದ್ರೆ ರೂರಲ್ ಮೆಡಿಕಲ್ ಸರ್ವಿಸ್ ಸೊಸೈಟಿ ಅಂತ ಹೇಳಿ ಒಂದು ಟ್ರಸ್ಟ್ ಇದೆ.
ಹ್ಮ್.
ಇದು ಒಂದು ಚಾರಿಟೇಬಲ್ ಟ್ರಸ್ಟ್ ಇದು.
ಹ್ಮ್
ಅಂದ್ರೆ ಗ್ರಾಮೀಣ ಭಾಗದ ಜನರಿಗೆ ಎಲ್ಲಾ ರೀತಿಯ ಆರೋಗ್ಯ ಬಗ್ಗೆ ತೋರಿಸ್ಕೊಳ್ಳಿಕ್ಕೆ ನಮ್ಮ ಈ ಹಿರಿಯ ಜೀವಿಗಳು ಮಾಡಿರ್ತಕ್ಕಂಥ ಏನ್ ಟ್ರಸ್ಟ್ ಇದೆ, ಅಲ್ಲಿ ಒಂದು ನಾವು ನ್ಯಾಚುರೋಪತಿ ಮತ್ತು ಯೋಗದ ವಿಂಗನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಚಿಂತನೆ ಶುರುವಾಯ್ತು.
ಹ್ಮ್. ಓಹೋ. ಹ್ಮ್.
ಆ ಚಿಂತನೆ ಶುರುವಾಗಿ ಮೊದಲು ಪ್ರಾರಂಭದಲ್ಲಿ ನಮ್ಮ ಅಲೋಪತಿ ಆಸ್ಪತ್ರೆಯಲ್ಲಿಯೇ ಒಂದು ಸಣ್ಣ ಚಿಕಿತ್ಸಾಲಯವನ್ನು ಪ್ರಾರಂಭ ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್.
ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಹನ್ನೊಂದು ಎಕರೆ ಇರತಕ್ಕಂಥ ಈ ವಿಶಾಲವಾದಂತಹ ಒಂದು ಆ, ಪ್ರದೇಶದಲ್ಲಿ ಸುವ್ಯವಸ್ಥಿತವಾಗಿರ್ತಕ್ಕಂತಹ ಕನಿಷ್ಠ ನಾವು ನಲವತ್ತೈದರಿಂದ ಐವತ್ತು ಮಂದಿಗೆ ಚಿಕಿತ್ಸೆ ಕೊಡ್ತಕ್ಕಂತಹ ಎಲ್ಲವನ್ನೂ ಇಲ್ಲಿ ನಾವು ಮಾಡ್ಕೊಂಡಿದ್ದೀವಿ.
ಪ್ರದೇಶದಲ್ಲಿ. ಹ್ಮ್ ಸರ್, ಇಲ್ಲಿ ಯಾವ್ಯಾವ ತರದ ಚಿಕಿತ್ಸೆಯನ್ನು ಕೊಡ್ತೀರಿ ನೀವು? ಈ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕೇಂದ್ರ ಅಂತಿದೆ ಅದ್ರ ಹೆಸರು. ಇಲ್ಲಿ ಯಾವ್ಯಾವ ಈ- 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 ಈ ಸಮಸ್ಯೆಗಳಿಗೆ, ಯಾವ ಯಾವ ರೋಗಗಳಿಗೆ ಆ, ಈ ಒಂದು ಆ, ಸಂಸ್ಥೆಯ ಮೂಲಕ ಚಿಕಿತ್ಸೆ ದೊರೀತಾ ಇದೆ?
ಸರ್, ನಾವಿಲ್ಲಿ ಬೊಜ್ಜಿಗೆ ಮುಖ್ಯವಾಗಿ ಚಿಕಿತ್ಸೆ ಕೊಡ್ತೀವಿ, ಡಯಾಬಿಟಿಸ್ಗೆ ಚಿಕಿತ್ಸೆ ಕೊಡ್ತೀವಿ, ಬಿ ಪಿಗೆ ಚಿಕಿತ್ಸೆ ಕೊಡ್ತೀವಿ, ಅಸ್ತಮಾಗೆ ಕೊಡ್ತೀವಿ, ಸಂದು ನೋವು ಅಂದ್ರೆ ಮೊಣಕಾಲು ಮಂಡಿ ನೋವು ಇರ್ಬೋದು, ಅಥವಾ ಪಾದದ ಕೀಲಿನ ನೋವು ಇರ್ಬೋದು, ಅಥವಾ ರಕ್ತವಾತ, ರೊಮೆಟೆಡ್ ಆರ್ಥರೈಟಿಸ್ ಅಂತ ಹೇಳಿ ಕರೀತಾರೆ, ಅದು ಇರ್ಬೋದು, ಬೆನ್ನು ನೋವು, ಡಿಸ್ಕಿನ ತೊಂದರೆ ತುಂಬಾ ಜಾಸ್ತಿ ಇದೆ ಎಲ್ಲ ಕಡೆ ನೋವೀಗ, ಕುತ್ತಿಗೆ ನೋವು ಇರ್ಬೋದು, ಹೀಗೆ ಹಲವಾರು ಮನೋದೈಹಿಕ ಸಮಸ್ಯೆಗಳು, ಅಸ್ತಮಾ ಇರ್ಬೋದು, ಅಲರ್ಜಿ ಇರ್ಬೋದು, ಅಥವಾ ಮೈಗ್ರೇನ್ ತಲೆನೋವು ಇರ್ಬೋದು, ಅಥವಾ ಟೆನ್ಷನ್ ಹೆಡ್ಡೇಕ್ ಇರ್ಬೋದು, ಅಥವಾ ಆತಂಕ ಉದ್ವಿಗ್ನತೆ ಡಿಪ್ರೆಷನ್ಗಳಿರ್ಬೋದು, ಇವೆಲ್ಲದಕ್ಕೂ ಸಹ ನಾವು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮುಖಾಂತರ ಗುಣಪಡಿಸ್ಲಿಕ್ಕೆ ಸಾಧ್ಯತೆಗಳಿರುತ್ತೆ.
ಹ್ಮ್. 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 ಹೌದು. ಹೌದು. ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದನ್ನ ಕೊಡ್ತಾ ಇರ್ತೀವಿ ನಾವಿಲ್ಲಿ. ಬಹಳ ಮುಖ್ಯವಾಗಿ ಅಂತಂದ್ರೆ ಇತ್ತೀಚೆಗೆ ಯುವಜನತೆಗೆ ಕಾಡ್ತಿರ್ತಕ್ಕಂತಹ ಒಂದು ದೊಡ್ಡ ಸಮಸ್ಯೆ, ಮುಖ್ಯವಾಗಿ ನಾವು ಬಾಲಕಿಯರಲ್ಲಿ ಪಿ ಸಿ ಓಡಿ ಅಂತ ಏನ್ ಕರಿತೀವಲ್ಲ, ಅದಕ್ಕೂ ಸಹ ನಾವು ಮುಖ್ಯವಾಗಿ ಚಿಕಿತ್ಸೆ ಕೊಡ್ತಿರ್ತೀವಿ.
ಹ್ಮ್. ಹ್ಮ್ ಹ್ಮ್ ಚಿಕಿತ್ಸೆ ಕೊಡ್ತಾ ಓಹೋ ಸರಿ, ಈಗ ಇದು ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಪ್ರಾರಂಭ ಆಯ್ತು. ಅಲ್ಲಿಂದ ಇಲ್ಲಿವರೆಗೆ ಆ, ಇದರ ಒಂದು ಪ್ರಯೋಜನವನ್ನು ಎಷ್ಟು ಜನ ಪಡ್ಕೊಂಡಿದ್ದಾರೆ ಮತ್ತು ಅವರ ಈ ತರದ ಚಿಕಿತ್ಸೆಗೆ ಅವರ ಅಭಿಪ್ರಾಯ ಏನು?
ಸರಿ, ಇಲ್ಲಿ ನನ್ನ ಒಂದು ನಮ್ಮಲ್ಲಿ ರೆಕಾರ್ಡ್ ಇರತಕ್ಕಂಥ ಕೇಸುಗಳನ್ನ ಗಮನಿಸಿಕೊಂಡಾಗ ನಾವು ಹನ್ನೊಂದು ಸಾವಿರಕ್ಕೂ ಹೆಚ್ಚು ಮೇಲ್ಪಟ್ಟು ಮಂದಿಗೆ ನಾವು ಚಿಕಿತ್ಸೆಯನ್ನ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಅದರ ಜೊತೆಗೆ ಇದು ಬರೀ ಆ, ಪ್ರಕೃತಿ ಚಿಕಿತ್ಸೆ ಅಂದ್ರೆ ಚಿಕಿತ್ಸಾ ಕ್ರಮ ಒಂದೇ ಅಲ್ಲ, ಕಾಯಿಲೆ ಬರದ ಹಾಗೆ ತಡೆಗಟ್ಟಲಿಕ್ಕೂ ಇದು ಪೂರಕವಾಗಿರುತ್ತೆ ಇಲ್ಲಿ.
ಹ್ಮ್. ಓಹೋ
ಹಾಗೆ ನಾವು ಸುಮಾರು ನೂರ ಎಂಬತ್ಮೂರು ಉಚಿತ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಶಿಬಿರಗಳನ್ನ ಕುಮಟದ ಇಂದ ಹಿಡಿದು ಬೀದರ್ ತನಕನೂ ಮಾಡಿದ್ದೇವೆ.
ಹ್ಮ್. ಹ್ಮ್.
ಇದು
ಬೇರೆ ಬೇರೆ ಭಾಗದಲ್ಲಿನೂ ಕೂಡ ಇದ್ರ ಬಗ್ಗೆ ಒಂದು ಜಾಗೃತಿಯನ್ನ ಮೂಡಿಸಿದೆ
ಮೂಡಿಸ್ತಾ ಇದ್ದೀವಿ. ನಮ್ಮ ಸಂಸ್ಥೆ ವತಿಯಿಂದ ವರ್ಷಕ್ಕೆ ನಾವು ನಾಲ್ಕು ಉಚಿತ ಕಾರ್ಯಕ್ರಮಗಳನ್ನ ಮೂರು ಅಥವಾ ಐದು ದಿನ ನಾವು ಉಚಿತ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇದ್ರ ಬಗ್ಗೆ ಪ್ರಚಾರವನ್ನು ಮಾಡೋದು ಒಂದೇ ಅಲ್ಲ, ಪ್ರಿವೆನ್ಷನ್ ಆಸ್ಪೆಕ್ಟ್ ಏನ್ ಮಾಡಬೇಕು, ಜನಸಾಮಾನ್ಯರಲ್ಲಿ ಪ್ರಕೃತಿ ಚಿಕಿತ್ಸೆ ಬಗ್ಗೆ ಅರಿವು ಮೂಡಿಸ್ಲಿಕ್ಕೂ ನಾವು ಕಾರ್ಯಕ್ರಮವನ್ನ ಆಡ್ಕೊಂಡ್ ಮಾಡ್ಕೊಂಡಿದೀವಿ.
ಹಾ. ಹಾ ಹ್ಮ್ ಹ್ಮ್.
ಅದರ ಮುಖಾಂತರ ಸಹಸ್ರಾರು ಇನ್ನೂ ಹೆಚ್ಚು ಮಂದಿ ನಾವು ತಲುಪಿರ್ಬೋದು. ಅದ್ ಲೆಕ್ಕ ಮಧ್ಯಕ್ಕೆ ಸಿಗಲ್ಲ. ಎಷ್ಟು ಕ್ಯಾಂಪ್ ಅಲ್ಲಿ ಒಂದು ಕ್ಯಾಂಪ್ ಮಾಡಿದಾಗ ಕನಿಷ್ಠ ಒಂದ್ ನಾಲ್ಕುನೂರ ಐದ್ನೂರು ಮಂದಿ ಅಂತೂ ಬಂದೇ ಬಂದಿರ್ತಾರೆ ಮೂರೈದು ದಿನಗಳಲ್ಲಿ.
ಹ್ಮ್.
ಅಷ್ಟು ಮಾಡ್ಕೊಂಡು ಹೋಗ್ತಾ ಇದೀವಿ.
ಈಗ ಈ ಒಂದು ನಿಮ್ಮ ಸಂಸ್ಥೆಗೆ ಬಂದ ನಂತರ ಹ್ಮ್, ಈಗೇನು ಆ, ಅನಾರೋಗ್ಯಕ್ಕೆ ಒಳಗಾಗಿರ್ತಕ್ಕಂಥವ್ರು ಇರ್ತಾರಲ್ಲ, ಅವರು ಕನಿಷ್ಠ ಎಷ್ಟು ದಿನ ಇದ್ರ ಇದರ ಒಂದು ಆ, ಪ್ರಯೋಜನ ಅವ್ರಿಗೆ ಆಗ್ತತಿ, ಇದರ ಲಾಭ ಆಗ್ತತಿ? ಮತ್ತು ಇದು ಸಾಮಾನ್ಯವಾಗಿ ಪ್ರಕೃತಿ ಚಿಕಿತ್ಸೆ ಅಂದ ಕೂಡಲೇ ಇದೇನು ಬೇರೆ ಒಂದು ಚಿಕಿತ್ಸೆ ಅಲೋಪತಿಗಿಂತ ಇದು ಬಹಳ ಆ, ದುಬಾರಿ ಇದು ಅಥವಾ ಈ ತರದ ಕಲ್ಪನೆ ಜನರಲ್ಲಿ ಐತಿ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಸರಿ, ನಾವು ಪ್ರಕೃತಿ ಚಿಕಿತ್ಸೆ ನಮ್ಮ ಸಂಸ್ಥೆಯಲ್ಲಿ ನಾವು ಮೊದಲನೇದಾಗಿ ಪ್ರಮೋಷನ್ ಆಫ್ ಪಾಸಿಟಿವ್ ಹೆಲ್ತ್ ಅಂತ ಕರಿತೀವಿ.
ಹ್ಮ್. ಹ್ಮ್.
ಅಂದ್ರೆ ಆರೋಗ್ಯವರ್ಧಕ ಚಿಕಿತ್ಸೆಗಳು.
ಹ್ಮ್.
ನಿಮ್ಗೇನು ಅನಾರೋಗ್ಯ ಇಲ್ಲ, ನಿಮ್ಮ ದೇಹವನ್ನ ಪುನರ್ ನಿರ್ಮಾಣ ಮಾಡ್ಕೋಬೇಕು, ರಿಜುವಿನೇಟ್ ಮಾಡ್ಕೋಬೇಕು ಅಂತ ಇದ್ದಾಗ ಐದು ಅಥವಾ ಏಳು ದಿನಗಳ ಚಿಕಿತ್ಸೆಯನ್ನ ಕೊಡ್ತೀವಿ ನಾವಿಲ್ಲಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಪ್ರಿವೆನ್ಷನ್ ಸಲುವಾಗಿನೇ ಟೋಟಲಿ ಇದು.
ಹ್ಮ್ ಹ್ಮ್.
ಅದಕ್ಕೆ ನಾವು ಪ್ರಮೋಷನ್ ಆಫ್ ಪಾಸಿಟಿವ್ ಹೆಲ್ತ್ ಅಂತ ಕರಿತೀವಿ. ಐದು ಅಥವಾ ಏಳು ದಿನಗಳು.
ಹ್ಮ್.
ಏನಾದರೂ ಅನಾರೋಗ್ಯದ ತೊಂದರೆಗಳಿತ್ತು ಅಂತಂದ್ರೆ ಆ ಕಾಯಿಲೆಯ ದೀರ್ಘಾವಧಿಯ ಮೇಲೆ, ಕ್ರಾನಿಸಿಟಿ ಮೇಲೆ ಹತ್ತು ದಿನ, ಹದಿನಾಲ್ಕು ದಿನ, ಇಪ್ಪತ್ತೊಂದು ದಿನ ಆ ವೈದ್ಯರು ನಿರ್ಧರಿಸಿಕೊಂಡು ತಪಾಸಣೆ ಮಾಡಿಕೊಂಡು ಅವರ ಎಲ್ಲ ಹಿಸ್ಟ್ರಿ ತಗೊಂಡ್ಮೇಲೆ ಅವ್ರಿಗೆ ಎಷ್ಟು ದಿನ ಬೇಕಾಗತ್ತೆ ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಾಗ ಕನಿಷ್ಠ ಹತ್ತು, ಹದಿನಾಲ್ಕು, ಇಪ್ಪತ್ತೊಂದು ಕಾಯಿಲೆಗಳಿತ್ತು ಅಂತಂದ್ರೆ ಈ ರೀತಿ ನಾವು ಚಿಕಿತ್ಸೆನ ಇಲ್ಲಿ ನೀಡ್ತಾ ಇರ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ನೀಡ್ತಾ ಇರ್ತೀವಿ ಸರ್. ಅದ್ರ ಜೊತೆಗೆ ಈಗ ಬೇರೆ ಬೇರೆ ಈಗ ಸರ್ಕಾರನೂ ಕೂಡ ಹ್ಮ್, ಈ ತರದ ಖಾಸಗಿ ಆ, ಏನು ಚಿಕಿತ್ಸಾ ಕೇಂದ್ರಗಳದಾವು, ವೈದ್ಯಕೀಯ ಸಂಸ್ಥೆಗಳದಾವು, ಅದನ್ನ ಅಲ್ಲೇ ಚಿಕಿತ್ಸೆ ಪಡೀತಕ್ಕಂಥವ್ರಿಗೆ ಬೇರೆ ಬೇರೆ ಸೌಲಭ್ಯಗಳನ್ನು ಕೂಡ ಆ, ಸರ್ಕಾರದ ವತಿಯಿಂದ ನೀಡಲಾಗ್ತಾ ಇದೆ. ಹಾಗೆ ಈ ನಿಮ್ಮ ಕೆ ಎಚ್ ಪಾಟೀಲ್ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕೇಂದ್ರ ಈ ಥರ ಸರ್ಕಾರದ ಜೊತೆಗೆ ಏನಾದರೂ ಒಂದು ಆ, ಸಂಯೋಗನ ಹೊಂದಿರತಕ್ಕಂಥದ್ದು ಅಥವಾ ಅದರ ಲಾಭವನ್ನ ಏನೋ ಇಲ್ಲಿ ಬರ್ತಾರಲ್ಲ ಅವರಿಗೆ ಆರ್ಥಿಕ ಲಾಭ ಇರ್ಬೋದು, ಅದೇನಾದರೂ ದೊರೀತಾ ಇದೆಯೇನಾ ಅಂತ?
ಖಂಡಿತ ದೊರೀತಾ ಇದೆ ಸರ್. ನಮ್ಮ ಸಂಸ್ಥೆ ರಾಜ್ಯ ಸರ್ಕಾರಿ ನೌಕರರಿಗೆ ಅವ್ರು ಏನಾದ್ರು ಟ್ರೀಟ್ಮೆಂಟ್ ತಗೊಂಡು ರಿಎಂಬರ್ಸ್ಮೆಂಟ್ ಮಾಡ್ಕೊಳ್ಳಿಕ್ಕೆ ನಾವು ಅನುದಾನವನ್ನು ಪಡ್ಕೊಂಡಿದ್ದೀವಿ.
ಹ್ಮ್ ಓಹೋ
ಅದರ ಮುಖಾಂತರ ಅವರು ತಮ್ಮ ಟ್ರೀಟ್ಮೆಂಟ್ ವೆಚ್ಚವನ್ನ ರಿಎಂಬರ್ಸ್ಮೆಂಟ್ ಮಾಡ್ಕೊಳ್ಳಿಕ್ಕೂ ನಮ್ಮಲ್ಲಿ ಪ್ರೊವಿಷನ್ ಇರ್ತದೆ.
ಹಾ.
ಅದಕ್ಕೆ ಸೂಕ್ತವಾಗಿರತಕ್ಕಂಥ ಬಿಲ್ಗಳು ಮತ್ತೇನು ಬೇಕು ಅವೆಲ್ಲನೂ ಪೂರ್ತಿ ಡಾಕ್ಯುಮೆಂಟ್ಸ್ ಕೊಡ್ತೀವಿ.
ಹ್ಮ್.
ಅದನ್ನು ಅವ್ರವ್ರ ಡಿಪಾರ್ಟ್ಮೆಂಟ್ ಅಲ್ಲಿ ಕ್ಲೈಮ್ ಮಾಡ್ಕೊಂಡು ಅವರು ರಿಎಂಬರ್ಸ್ಮೆಂಟ್ ಮಾಡ್ಕೊಳ್ಳಿ ಮಾಡಿಕೊಂಡಿದ್ದಾರೆ.
ಮಾಡು ಹ್ಮ್
ಸಾಕಷ್ಟು ಮಂದಿ ಅದರ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅದರ ಜೊತೆಗೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ಮೊದಲು ಪ್ರಕೃತಿ ಚಿಕಿತ್ಸೆಗೆ ಇನ್ಶೂರೆನ್ಸ್ ಬಗ್ಗೆ ಅಷ್ಟು ಇದು ಕೊಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಯುರ್ವೇದಿಕ್ ಇತ್ತು, ಅಲೋಪತಿಗಿತ್ತು. ಈಗ ಕಡ್ಡಾಯವಾಗಿ ಪ್ರಕೃತಿ ಚಿಕಿತ್ಸೆಗೂ ಕೊಡಬೇಕು ಅಂತ ಹೇಳ್ತಿದ್ದಾರೆ.
ಕೊಡ್ಬೇಕಂತ ಹಾ ಹಾ ಓಹೋ
ಅದು ನಿಯಮ ಬಂದಿದೆ ಇತ್ತೀಚೆಗೆ. ಹಾಗಾಗಿ ಸಾಕಷ್ಟು ಮಂದಿ ಇನ್ಶೂರೆನ್ಸ್ ಇದ್ದವರು ಬಂದು ಚಿಕಿತ್ಸೆನ ತಗೊಂಡು ಹೋಗ್ತಾ ಇದ್ದಾರೆ ಪ್ರಕೃತಿ ಚಿಕಿತ್ಸೆಗೆ.
ತಗೊಂಡು ಹೋಗ್ತಾ ಇದಾರೆ. ಹ್ಮ್ ಹ್ಮ್
ಅದನ್ನು ಸಹ ನಮ್ಮಲ್ಲಿ ನಡೀತಾ ಇದೆ.
ಓ ಅಂದ್ರೆ ಬಹಳ ಮುಖ್ಯವಾಗಿ ವ್ಯಕ್ತಿ ಅನಾರೋಗ್ಯ ಇದ್ದಾಗ ಅಷ್ಟೇ ಇಲ್ಲಿ ಬರ್ಬೇಕಂತಲ್ಲ, ತನ್ನ ಒಂದು ಚೈತನ್ಯ ಶಕ್ತಿಯನ್ನ ಇಮ್ಮಡಗೊಳಿಸ್ಲಿಕ್ಕೆ ಆ ಇಲ್ಲಿ ಈ ತರದ ಒಂದು ಚಿಕಿತ್ಸಾ ಕೇಂದ್ರಕ್ಕೆ ಬಂದ್ರೆ ಹೆಚ್ಚು ಆತ ಮತ್ತೆ ಆ ತನ್ನ ಒಂದು ಚೈತನ್ಯವನ್ನ ಉದ್ದೀಪನಗೊಳಿಸ್ಲಿಕ್ಕೆ ಸಾಧ್ಯ ಆಗ್ತೈತಿ ಅಂತಕ್ಕಂಥದ್ದು ಒಟ್ಟಾರೆ ಅಭಿಪ್ರಾಯ. ಸುಮಾರು ಹನ್ ಹತ್ತು ಹನ್ನೊಂದು ಎಕರೆಯಲ್ಲಿ ಆ ವಿ- ವಿಸ್ತೀರ್ಣದಲ್ಲಿ ಇರ್ತಕ್ಕಂಥ ಪ್ರಕೃತಿ ಆ, ಒಂದು ರಮ್ಯತೆಯಿಂದ ಕೂಡಿರ್ತಕ್ಕಂಥ ಈ ಒಂದು ವೈವಿಧ್ಯಮಯವಾಗಿರ್ತಕ್ಕಂಥ ಆ ತಾಣ ಸೊ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ಈ ಒಂದು ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕೇಂದ್ರ ಒಳಗೆ ಮಹತ್ವದ ಒಂದು ಕಾರ್ಯವನ್ನ ಮಾಡ್ತಾ ಇದೆ. ಸಾರ್ವಜನಿಕರು ಆ ಆರೋಗ್ಯದ ಬಗ್ಗೆ ಪ್ರೀತಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಇಲ್ಲಿ ಬಂದು ತಮ್ಮ ಆರೋಗ್ಯವನ್ನ ಸುಧಾರಿಸ್ಕೊಂಡು ಹೋಗ್ಬೇಕು ಮತ್ತು ಈ ಆರೋಗ್ಯದ ಸುಧಾರಣೆ ಪ್ರಕೃತಿಯ ಹಿನ್ನೆಲೆ ಒಳಗನ ಆಗ್ಬೇಕು ಅಂತಕ್ಕಂಥ ಆಶಯವನ್ನ ಈ ಸಂಸ್ಥೆಯವರು ಹೊಂದಿದ್ದಾರೆ. ಈ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಸತೀಶ್ ಹೊಂಬಾಳಿ ಅವರು ಅದ್ಭುತವಾಗಿರ್ತಕ್ಕಂಥ ಸೇವೆಯನ್ನು ಅವರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಆ ಯೋಗದ ಮೂಲಕನೂ ಕೂಡ ಬಹಳ ಜನರಿಗೆ ಅವರು ಆ ಒಂದು ಚಿಕಿತ್ಸೆಯನ್ನು ಕೊಡ್ತಕ್ಕಂಥ, ತರಬೇತಿ ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದರ ಸದುಪಯೋಗವನ್ನ ಸಾರ್ವಜನಿಕರೆಲ್ಲ ಪಡ್ಕೊಂಡು ಆರೋಗ್ಯದ ಭಾಗ್ಯವನ್ನ ಅವರು ಹೊಂದಬೇಕು ಅಂತಕ್ಕಂಥ ಆಶಯವನ್ನ ಈ ಸಂಸ್ಥೆ ಹೊಂದಿದೆ. ಆ ಹಿನ್ನೆಲೆ ಒಳಗೆ ಇಲ್ಲಿವರೆಗೆ ಈ ಒಂದು ಪ್ರಕೃತಿ ಚಿಕಿತ್ಸಾ ಕೇಂದ್ರ ಮತ್ತು ಯೋಗ ವಿಜ್ಞಾನ ಕೇಂದ್ರದ ಉದ್ದೇಶ ಏನು, ಆ ಇಲ್ಲಿ ಯಾವ ತರದ ಒಂದು ಚಿಕಿತ್ಸೆಗಳದಾವು, ಮತ್ತು ಸರ್ಕಾರಿ ನೌಕರರಿಗೆ ಮತ್ತು ಇನ್ನಿತರಿಗೆ ಯಾವ ರೀತಿಯ ಸೌಲಭ್ಯಗಳದಾವು, ಮತ್ತು ಆರೋಗ್ಯ ಎಷ್ಟು ಮುಖ್ಯ, ಮತ್ತು ಇವತ್ತಿನ ಒಂದು ಬದಲಾದ ಒಂದು ಜೀವನ ಶೈಲಿ ಹಿನ್ನೆಲೆ ಒಳಗೆ ಹೇಗೆ ನಾವು ಅನಾರೋಗ್ಯಕ್ಕೆ ಒಳಗಾಗ್ತಾ ಇದ್ದೀವಿ, ಹೇಗೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು, ಆರೋಗ್ಯವೇ ಭಾಗ್ಯ, ಆರೋಗ್ಯ ಇಲ್ಲದೇ ಇದ್ರೆ ಯಾವುದೂ ಕೂಡ ಸಾಧ್ಯವಾಗಲ್ಲ. ಆ ಹಿನ್ನೆಲೆ ಒಳಗೆ ಆರೋಗ್ಯವನ್ನು ಕಾಪಾಡ್ಕೊಳ್ರಿ ಅಂತಕ್ಕಂಥ ಹಿನ್ನೆಲೆ ಒಳಗೆ ಅನೇಕ ಉಪಯುಕ್ತವಾಗಿರ್ತಕ್ಕಂಥ ಸಲಹೆಗಳನ್ನು ನೀಡಿರ್ತಕ್ಕಂಥ ಆ ಯೋಗ ಆ ಒಂದು ಆ, ತಜ್ಞರಾಗಿರ್ತಕ್ಕಂಥ, ಅದರ ಜ- ಅದರ ಜೊತೆಗೆ ಪ್ರಕೃತಿ ಚಿಕಿತ್ಸಾ ತಜ್ಞರಾಗಿರ್ತಕ್ಕಂಥ ಹೆಸರಾಂತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಸತೀಶ್ ಹೊಂಬಾಳಿ ಅವರಿಗೆ ಆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತೀನಿ.
ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.